ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Rakesh karoshi. ನಾನೊಂದು ಡಬ್ಬು ಮೆಣಸಿನಕಾಯಿ ಸೆತ್ಗಿ ಹೆಂಗೆ ಮಾಡ್ತಾರಂತ. ಮೊದಲಿಗೆ ಅವರು ಪಲ್ಟಿ ಹೊಡೆದು ಲುಟ್ರು ಹೊಡ್ಕೊಂಡು, ಪಲ್ಟಿ ಹೊಡೆದು ಕಟ ಕಥ ಎಲ್ಲ ಅಡಾಲ್ ಮಾಡಿ ಮತ್ತು ಲುಟ್ರು ಹೊಡೆದು ಅದ್ರ ಆದ ಚಾರು ಪುಟ್ಟಿ ಬೋದರ್ಸ್ತಾರೆ, ನಾಲ್ಕು ಪುಟ್ಟಿ ಬೋದರ್ಸ್ತಾರೆ. ನಾಲ್ಕು ಪುಟ್ಟಿ ಬೋದರಿಸಿ, ನಾಲ್ಕು ಪುಟ್ದು ಬೋದರಿಸಿ ಅದು ಅದ್ರ ಮ್ಯಾಗ ಸಫಾಯಿ ಮಾಡ್ಕೊಂಡು ಬೋದ್ ಜರ ಸಫಾಯಿ ಮಾಡ್ಕೊಂಡು ಅದ್ರ ಮ್ಯಾಗ ಡ್ರಿಪ್ ಪೈಪ್ ಹಾಕಿ ಬಿಂಡಲ್ ಸಿಗ್ತೈತಿ. ಎಕರೆಗೆ ಒಂದು ನಾಲ್ಕು ಬಿಂಡಲ್ ಹತ್ತೈತಿ. ಅದಾದ ಕೂಡಲೇ ಕಟ್ಗೆ ಹಿಂಗೆ ಹುಕ್ಕುತ್ತರು. ಈತ ನಮ್ಮ ಡ್ರಿಪ್ ಪೈಪ್ಲೈನ್ ನೆನೆದಿರ್ತೈತಿಲ್ಲ, ಕಟ್ಗೆ ಹುಕ್ಕುತ್ತಾರು. ಹಿಂಗೆ ಎಕ್ಸ್ ಟೈಪ್ ಹಿಂಗೆ ಹುಕ್ಕೊಂಡಿರ್ತಾರೆ. ಈಗ ದಂಡಿಗೆ ಇದಕ್ಕೆ ಒಂದು ಗೂಟ ಹೊಡೆದು ಕಟ್ಟಿರ್ತಾರೆ ತಾರ. ಅದಾದ ಕೂಡಲೇ ಆ ತಾರ ಹತ್ತು ಹತ್ತತ್ತು ಪುಟ ಹಿಂಗೆ ಕಟ್ಕೋತ ಹೋಗಿದಾರೆ. ಹತ್ತತ್ತು ಪುಟ ಕಟ್ಕೋತ ಹೋಗಿದಾರು. ಹತ್ತು ಪುಟ್ಕೊಂದೊಂದು ಹುಕ್ಕೋತ ಅದಕ್ಕೆ ಮ್ಯಾಗ ಒಂದು ತಾರ ಕಟ್ಕೋತ ಹೋಗಿದಾರು. ಮ್ಯಾಗ ಒಂದು ತಾರ, ಅದಾದ ಕೂಡಲೇ ಅಡ್ಡೊಂದು ತಾರ. ಅಂದ್ರೆ ಹತ್ತತ್ತು ಪುಟದು ಸರ್ತ್ ಸರ್ತ್ ಐತೇನಿಲ್ಲ, ಆ ಸರ್ತಕ್ಕೊಂದು ತಾರ ಕಟ್ಟಿದರು. ಕರಿ ನಡುವೊಂದು ಬಿಟ್ಟಿದ್ದಾರೆ ಇವ್ರ. ಇದು ದಂಡಿದಗಿಂದ ಕಟ್ಕೋತ ಹೋಗಿಬಿಡ್ತಾರೆ. ಅದಕ್ಕೆ ತಾರ ಹಚ್ಚಿ ಇಲ್ಲಿಂದ್ರ ಕಟ್ಕೋತ ತಿಡ್ಡಿ ಇಕ್ಕಿ ನಡುವೊಂದು ಬಿಟ್ಟಿರ್ತಾರೆ. ಎಷ್ಟು ಪುಟ್ ಅಂದ್ರೆ ಎರಡು ಪುಟ್ ಅಂತರದಲ್ಲಿ ಇದನ್ನು ಬಿಟ್ಟಿರ್ತಾರೆ. ಅದಾದ ಕೂಡಲೇ ಇದ್ರ ಟೊಂಗೆ ಇರ್ತಾವಲ್ಲ, ಯಾವ್ದು ಟೊಂಗೆ ಇರ್ತೈತಿ ಅದಕ್ಕೆ ಬಡ್ಡ್ಯಾಗ ಹಚ್ಚಿ ಹಿಂಗೆ ಮ್ಯಾಗ ಕಟ್ಕೋತ ಹೋಗ್ತಾರೆ. ಟೊಂಗೆ ಹೆಚ್ಚಂದಂಗೆ ಹಚ್ಚಂಗೆ ಹಂಗೆ ಕಟ್ಕೋತ ಹೋಗಿಬಿಡ್ತಾರೆ. ಹಂಗೆ ಹಿಂಗೆ ಕಟ್ಕೋತ ಹೋಗಿಬಿಡ್ತಾರೆ ನೋಡ್ರಿ. ಈಗ ಒಂದು ತಿಂಗಳಾಗೈತಿ ಇವ್ರ ಹಚ್ಚಿ. ಮತ್ತು ಈ ಯಾವ ಡಿಸ್ಟೆನ್ಸ್ದಾಗ ಹಚ್ಚಿದಾರೆ ಅಂದ್ರೆ ನೋಡ್ರಿ, ಒಂದು ತಿಂಗಳಾಗೈತಿ. ಈಗ ಹೆಂಗೆ ಹತ್ತಿದಾವು, ಮಟ್ಟೆ ಮಟ್ಟೆ ಆಗಿದಾವು. ಮತ್ತು ಯಾವ ಡಿಸ್ಟೆನ್ಸ್ದಾಗ ಹಾಕಿ ಜಿಗ್ ಜಾಗ್ ಲೈನಿಂಗ್ದಾಗ ಹಚ್ಚಾರು ನೋಡ್ಬೋದು. ಈಗ ಒಂದು ಗೇನ್ಕ ಒಂದೊಂದು ಹಿಂಗೆ ಹಚ್ಚಾರು ಜಿಗ್ ಜಾಗ್ದಾಗ. ಒಂದು ಗೇನ್ ಮ್ಯಾಗ ಹೆಚ್ಚೈತಿ ಜರ, ಒಂದು ಗೇನ್ ಮ್ಯಾಗ ಮೂರು ಬಟ್ಟ ಐತಿ. ಆ ಇದ್ರ ಮ್ಯಾಗ ಹಚ್ಚಾರು. ನೀವು ನೋಡ್ಬೋದು. ಇದು ನೋಡ್ರಿ ಎಷ್ಟು ಸ್ಟ್ಯಾ ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ತೈತಿ. ಮತ್ತು ಫಸ್ಟ್ ಇವ್ರು ಎಲ್ರಿ ಯಾವ್ದ್ರ ಬೇರೆ ಬೆಳೆ ಮಾಡಿಕುನ ಅದ್ರ ಆದ್ಕುನ ಬೇರೆ ಬೆಳೆ ಇದನ್ನು ಮಾಡ್ರೆ ಭೀ ನಡಿತೈತಿ. ಮತ್ತು ನೋಡ್ರಿ, ಲಾಗುಡಿ ಯಾವ್ದು ಹಾಕಿದಾರ ಅಂದ್ರೆ ಇವರ ಎನ್ ಪಿ ಕೆ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಇವೆಲ್ಲ ಹಾಕ್ಬೋದು. ಮತ್ತು ಮ್ಯಾಗ್ನೀಷಿಯಮ್ ಸಲ್ಫೇಟ ಇವೆಲ್ಲ ಏನು ಮಾಡ್ತಾರಂದ್ರೆ ಒಂದು ಬ್ಯಾರಲ್ದಾಗ ಹಾಕ್ತಾರೆ. ಅಲ್ಲಿ ಬ್ಯಾರಲ್ದವು ಇಲ್ಲಿ ತೋರಿಸ್ತೇನೆ. ಎಲ್ಲ ಬ್ಯಾರಲ್ದಾಗ ಇದ್ದು ಹಾಕೋತಾರು. ಅದಾದ ಕೂಡಲೇ ಡ್ರಿಪ್ ಕನೆಕ್ಟ್ ಮಾಡ್ತಾರೆ. ಡ್ರಿಪ್ನಿಂದ ಹೋತೈತಿ. ಮತ್ತು ಇವ್ರ ಕಡೆ ಮಿಷನ್ದವು ಇಟ್ಟೆಲ್ಲ ಬಿಡಾಕ ಭಾಳ ಹೊತ್ತು ಹತ್ತೈತಿ ಅನ್ನ ಮಿಷನ್ ತಂದರು. ಪಂಪ್ ಇಲ್ಲ, ಕೈ ಪಂಪ್ ಇಲ್ಲ, ಮಿಷನ್ದಾಗ ಹಾಕಿ ಎಲ್ಲ ಕಡೆ ಹೊಡಿತಾರೆ. ಅದು ಶಾರ್ಟ್ ವಿಡಿಯೋದಾಗ ಐತಿ, ತೋರ್ಸ್ಬಿಡ್ತಾನೆ ನಿಮ್ಗೆ. ಫುಲ್ ಪೆಸ್ಟಿಸೈಡ್ ಎಲ್ಲ ಹೊಡಿತಾರೆ ಇವ್ರ. ಪೆಸ್ಟಿಸೈಡ್ ಎಲ್ಲ ಯೂಸ್ ಮಾಡ್ಲಿಲ್ಲಕಂದ್ರೆ ನಡೆಯಂಗಿಲ್ಲ ಈ ಫಾರ್ಮಿಂಗ್ದಾಗ. ನೋಡ್ಬೋದು ಇವ್ರದ್ದೆಲ್ಲ ಒಂದು ಹೆಚ್ಚು ಕಡಿಮೆ ವೆರೈಟಿಗಳು ಪ್ಲಾಂಟೇಶನ್ಗಳು ಅದಾವು ನೋಡಿ ಎಲ್ಲ. ಈ ಜರ ಹೈಟ್ದಾಗ ಐತಿ ಇದ್ರದ್ದು ಹಸಿರು ಕಲರ. ಇದು ಬೇರೆ ಅಡವಿ ಅಂದ್ರೆ ಬೇರೆ ಪಟ್ಟಿದ. ಇದು ಇದು ನೋಡ್ರಿ, ಈ ಜಿಗ್ ಜಾಗ್ ಲೈನಿಂಗ್ದಾಗ ಹಾಕ್ಯಾರು.
ಟ್ರಿಪ್ಪಿಗೆ ಬಿಡೋದಾರ ನೋಡ್ರಿ, ತೋರಿಸ್ತಾನೆ ನಿಮ್ಗೆ.
ಯಾವ ಟುಬ್ದಾಗ ಟುಬ್ದಾಗ ಬಿಡವ?
ಹಾಂ, ಇದು ಯಾವ್ದು ನೋಡ್ರಿ ಲಾಗುಡಿ,
ಏನ ಹೇಳಿಸ್ತೀರ?
ಮ್ಯಾಗ್ನೇಷಿಯಂ ಸಲ್ಫೇಟ್, ಮ್ಯಾಗ್ನೇಷಿಯಂ ಸಲ್ಫೇಟ್ ಇದೆ.
ಹಾಂ, ಮ್ಯಾಗ್ನೀಷಿಯಂ ಸಲ್ಫೇಟ್ ಅದ.
ಇವ್ದು ಎಮ್ ಎ ಪಿ ಐತಿ, ಇದರ contents
ಇದು ಅದಕ್ಕೆ
M A P
magnesium sulphate ಇದಕ್ಕೆ ಹಾಕಾವೈತಲ್ಲ ಏನಾದ್ರು
contents ಇಲ್ಲಿ ಕಂಟೆಂಟ್ಸ್.
ಇಲ್ಲಿ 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 ಐತಿ ಐತಿ ಅದೇನೈತಿ?
ಅಲ್ಲ ಅಲ್ಲ, ಅದು ಇದು ಐತಿ.
ಏನ
ನೆನೆ ಹಾಕೋದಿಲ್ಲ ಅದು.
ಅದ ಇದೇನ್ರಿ ಇಲ್ಲಿ ಇದ್ರಾಗ ಔಷಧ ಹಾಕ್ತಾರೇನ್ರಿ? ಯಾವ್ಯಾವ ಹಾಕಿರಿ ಈಗ? ಆ ಎಮ್ ಒ ಪಿ ಮತ್ತು ಮ್ಯಾಗ್ನೇಷಿಯಂ ಸಲ್ಫೇಟ್ ಎಲ್ಲ ಹಾಕಿರಿ.
ಟೋಪಾನ
ಟೋಪನ್ ಇದೇನ್ರಿ?
ಟೋಪಾನ್
ಇದು ಇದನ್ನೇನ್ರಿ
ಬೇರೆ
ಡೋಸ್? ಹಾಂ, ಬೇರ್ ಬಿಡಾಕ
ಬೇರೆ ಮತ್ತು ಅಗದಿ ಹೆಂಗೆ ಗಿಡದ ಇದಕ್ಕೆ ಐತೈತಿ ಚಂದ ಲೇವಲ.
ಅದ ಚಂದ. ಹಾಂ ಹಾಂ, ಹಸಿರು ಕಲರ್ ಇದು ಚಂದ ಹೊಡಿಬೇಕತ್ತ.
ಏ
ಅದಾದ ಕೂಡಲೇ ಇದೇನ್ರಿ ಫಿಲ್ಟರ್ ಮಾಡಿ ಕಳ್ಸಿದೇನ್ರಿ ಇದು?
ಇಲ್ಲ, ಜಗ್ತೈತಿ ಅದ ಕೈಲಿ ಹಾಕೋತ್ಕೊಂಡಿದ್ರೆ ಮಷಿನ್ ಐತಿ ಅದ.
ಹಾಂ ಹಾಂ, ಮಷಿನ್ ಜಾಗಿ ಇದ್ರಾಗ ಬಿಡ್ತಿದೇನ್ರಿ? ಹಾಂ ಹಾಂ ಹಾಂ, ಹಿಂಗೆ ಅಂದ್ರೆ ಇದ್ರೊಳಗೆ ಜಾಳಿಗೆ ಹಾಕಿರೇನು ತೋರಿಸಿ ಜರ.
ಏ ಜಗ್ತಿ ಇಲ್ಲಿ ಹೋಗಿ ಹೋಗೈತಿ. ಜಾಳ್ಗಿ ಐತಿ ಅದಕ್ಕೆ ಬಡ್ಡ್ಯಾಗ ಗಟ್ರು ನೀರು ಫುಟ್ಬಾಲ್ ಇರೋದಿಲ್ಲ, ಫುಟ್ಬಾಲ್ ಐತಿ,
ಹಾಂ ಹಾಂ ಹಾಂ,
ಹಿಂಗೆ ನೋಡ್ರಿ.
ಹಿಂಗೆ
ಫುಟ್ಬಾಲ್ ಐತಿ ರೀ.
ಹ್ಞೂ ಫುಟ್ಬಾಲ್. ಇದು ಬೇರೆ ಔಷಧ ಬಿಟ್ಟರು ಅದು ಟಾನಿಕ್ ಅಂತ ಅಂತಾರಲ್ಲ ಹಂಗೆ ಆ ಟೈಪ. ಮತ್ತು ಇದು ಜಗ್ಗಿ ಥರ ಬಿಡ್ತೈತಿ, ಅದರ ಅದಕ್ಕೆ ಜಾಳಿಗೆ ಹಾಕಿರ್ತಾರೋ. ಅದಾದ ಕೂಡಲೇ ಇಲ್ಲಿ ಪಂಪದ ಬರ್ತೈತಿ.
ಪಂಪ್ ಒಂದು ಬಾರ್ನಾಗಿದ್ದೆಲ್ಲ ಈ ಪಂಪ್ ಚಲೋ
ಈ ಪಂಪಿಗೆ ಜೋಡಿಸಿದಾರು. ಆ ಅಲ್ಲಿಂದ ಇಲ್ಲಿ ಬಂದು ಪಂಪದ ಬರ್ತೈತಿ. ಈ ಪಂಪದ ಪೈಪ್ ಲಾಸ್ಟ್ ಐತಿ ನೋಡಿ, ಇದು ಇದು ಡ್ರಿಪ್ ಪೈಪ್ಗೆ ಎಂಡ್ ಆದೈತಿ, ಡ್ರಿಪ್ ಪೈಪ್ ಕನೆಕ್ಟ್ ಆದೈತಿ.
ಹೋದೈತಿ.
ಲಾಗುಡಿ ಎಲ್ಲ ಎಲ್ಲ ಕಡೆ ಹೋತೈತಿ, ಹಿಂಗೈತಿ.
ಹ್ಞೂ,
ಅಜ್ಜ ಇದು ಕೆಟ್ಟ ದಿವಸ ಐತ್ರಿ?
ಈಗ ನಾಲ್ಕನೇ ಕಟಾವ್ ನೋಡ್
ನಾಲ್ಕನೇ ಕಟಾವೇನ್ರಿ? ಎರಡು ದಿವಸ ಐತ್ರಿ ಇದಕ್ಕೆ? ನೋಡ್ರಿ ಯಾವ ರೀತಿ
ನಲ್ವತ್ತೈದು ದಿವಸ ಚಲೋ ಐತಿ. ಆಯ್ತು, ಒಂದು ಮೂರು ತಿಂಗಳೆಲ್ಲ ಆಯ್ತು ಐತ್ಲೆ.
ಮೂರು ತಿಂಗಳು ಐತ್ರಿ. ಏನ ಹೆಂಗ ಕಾಣೈತ್ರಿ? ಎರಡು ತಿಂಗಳ ತಗ ನಡೀತೈತ್ರಿ, ಆರು ತಿಂಗಳ ತಗ ರೀ.
ಹಾಂ, ನಡ್ಯಾಕಬೇಕಲ್ಲ ಆಟ ನಡೆದ್ರೆ ಫೈದೆ ಐತಿ.
ಹ್ಞೂ ಹ್ಞೂ ಇದಕ್ಕೆ ಔಷಧಿ ಯಾವ ಹೊಡಿತೀರಿ?
ಔಷಧಿ ಅನ್ನ ಈಗ ಅದು ಇವು ಬಜ್ಬಳ್ಕರ ಬರೆದು ಕೊಡ್ತಾ ಅದ ಹೊಡ್ಯಾವ್ರಲ್ಲ
ಹ್ಞೂ ಹ್ಞೂ ಅಂಗಡ್ಯಾಗ ಕೇಳ್ರ ಕೊಡ್ತಾರಲ್ರಿ.
ಕೊಡ್ತಾರೆ.
ಹಾಂ ಹಾಂ, ನೋಡ್ರಿ ಎಲ್ಲ ತಳ ಉಳ್ಬಾರ್ದತ್ತ ಎಲ್ಲ ಕಟ್ಕೋತಿರ್ತಾರೋ. ದಿವಸ ಆಳುಗಳು ಕಂಟಿನ್ಯೂಸ್ ಇರ್ತಾವೆ, ಹಿಂಗೆ ಕಟ್ಕೋತ ಹೋಗ್ತಾರೆ ಇವ್ರ.
ಏನು ಡಬ್ಬುದಾಳ ಇಲ್ಲಿ ಮತ್ತೆ ಅಲ್ಲಿ
ಪದ್ಧತಿ ಕಾಣ್ತೈತಿ. ಒಂದು ಮೂರು ತಿಂಗಳೈತಿ ಈಗ ಕಂಟಿನ್ಯೂಸ್ ಲಾಭ ಆದೈತಿ. ಮಲ್ಚಿಂಗ್ ಪೇಪರ್ ಒಮ್ಮೆ ಹಾಯ್ಸ್ತಂದ್ರೆ ಮೂರು ತಿಂಗಳು ಮೂರು ಫಸಲ್ ತಗೋಬೋದು. ಆ ರೀತಿ ನೋಡ್ರಿ ಯಾವ ರೀತಿ ಐತಿ ಮಲ್ಚಿಂಗ್ ಪೇಪರ. ಮತ್ತು ಒಳಗೆ ಹೆಂಗೈತಿ ನೋಡ್ರಿ, ಇದೆಲ್ಲ ಆರುಲ್ ಒಟ್ಟನೆಲ್ಲ. ಮತ್ತು ಡಬ್ಬು ಮೆಣಸಿನ್ಕಾಯಿ ಡೋಸ್ ಕೊಡ್ತೈತಿ. ಹಿಂಗೆ ಹಚ್ಕೋತಿರ್ತಾವೆ ಎಲ್ಲ ಕಡ್ಕೊಂಡಾರ ಈಗ. ದಿವಸ ಆಳುಗಳು ಇಲ್ಲಿ ಕೆಲಸ ಇರ್ತೈತಿ.
ಇವು ಹತ್ತರಿಂದ ಹದಿನೈದು ಫೂಟ್ ಐತಿ. ಮತ್ತು ಮ್ಯಾಗ ಮತ್ತು ಬಿಳಿ ಕಲರ್ದ ಅರಿವಿ ಹಾಸಿದಾರು ನೋಡ್ರಿ, ನೋಡ್ಬೋದು ನೀವು. ಯಾಕಂದ್ರೆ ಹುಳ ಬರಬಾರ್ದತ್ತ, ಮತ್ತು ಸೈಡ ಎಲ್ಲಿ ಇದನ್ನ ಆಗಬಾರ್ದು. ಪಾಲಿ ಹೌಸ್ ಟೈಪ್ ಮಾಡಿದಾರು, ಯಾವುದಂದ್ರೆ ಗ್ರೀನ್ ಹೌಸ್ ಟೈಪಾ.
ಎಂ ಸಿ ಕಾಲೋನಿ ನಾಳೆ ಬಿಟ್ಟು.
ಅದ ಫೋನ್ ನಂಬರ್ ನೆನಪಿತ್ತೇನ?
ಡಬಲ್ ನೈನ್ ಸೆವೆನ್ ಟು ಸಿಕ್ಸ್ ಒನ್ ಫೈವ್ ಸಿಕ್ಸ್ ಸಿಕ್ಸ್ ಫೋರ್.
ಹಾಂ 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 ಹಾಂ. ಇದು ಹಚ್ಚಿ ಒಂದು ತಿಂಗಳು ಐತನ ಅದ ಇದಾ?
ಆ ಇದು ಹಚ್ಚಿ ಒಂದು ತಿಂಗಳು ಆಯ್ತು ನೋಡಿ.
ಹ್ಞೂ ಹ್ಞೂ. ಎಲ್ಲ ಗಾರ್ಡನ್ ನೋಡಿದಂಗೆ ಅನಿಸ್ತೈತಿ ನಿಮ್ಗೆ. ಯಾಕಂದ್ರೆ ಸಾಗುಗಳು ಇರ್ತಾವೆ, ಎಲ್ಲ ಸ್ಮಾರ್ಟ್ ವರ್ಕರೇ ಇದ್ದ ಎಲ್ಲ ಕಂಡು ಹಿಡಿಬೇಕಲ್ಲ ಯಾವ ರೀತಿ ಮೈ. ಈಗ ಎಲ್ಲ ಅಗ್ರಿಕಲ್ಚರ್ ಅಂದ್ರೆ ಚಂದ ಅನಿಸ್ಬೇಕಲ್ಲ. ಅಗ್ರಿಕಲ್ಚರ್ದಾಗ ಭಾಳ ಸ್ಕೋಪ್ ಐತಿ. ಅದಕ್ಕೆ ಅಗ್ರಿಕಲ್ಚರ್ಗೆ ಹೆಚ್ಚು ರೆಸ್ಪೆಕ್ಟ್ ಕೊಡ್ರು. ಇದು ಲಾಗೋಡಿ ಇದನ್ನ ಬಿಡದಾರ ಲಾಗೋಡಿ.